ತುಳುನಾಡಿನಲ್ಲಿ ಆಟಿ ಅಶುಭದ ತಿಂಗಳೆಂಬ ಲೆಕ್ಕಾಚಾರ ಇತ್ತು. ಅದನ್ನು ಈ ಬಾರಿ ಪ್ರಕೃತಿಯೇ ನಿಜ ಮಾಡಿ ತೋರಿಸಿತ್ತು. ಎಲ್ಲಿ ಕೇಳಿದರೂ ಸಾವು ನೋವುಗಳದ್ದೇ ಸುದ್ದಿ. ಶಿರೂರಿನಲ್ಲಿ ನಡೆದ ದುರಂತದ ಬೆನ್ನಲ್ಲೇ ಕೇರಳದ ವಯನಾಡಿನಲ್ಲಿ ನಡೆದ ಘನಘೋರ ದುರಂತಕ್ಕೆ ದೇಶವೇ ಕಣ್ಣೀರು ಸುರಿಸುತ್ತಿತ್ತು. ಸಾವು ನೋವಿನ ಲೆಕ್ಕಾಚಾರ ಇನ್ನೂ ನಿಖರವಾಗಿ ದೊರೆತಿಲ್ಲ. ಆಟಿ ತಿಂಗಳಲ್ಲಿ ಬಿಸಿಲು ಇದ್ದರೆ ಆನೆಯ ಬೆನ್ನು ಹೊಡೆಯುವಷ್ಟು ಪ್ರಖರ ಎಂಬ ಮಾತಿದೆ. ಆದರೆ ಈ ಬಾರಿ ಆಟಿ ಬಂದು ದಿನ ಹದಿನೈದು ಆದರೂ ಬಿಸಿಲು ನೋಡುವುದಕ್ಕೆ ಜನ ಆಸೆ ಪಡುವಷ್ಟು ಕುಂಭದ್ರೋಣ ಮಳೆ ಸುರಿದಿದೆ. ಈ ಭಾನುವಾರ ಆಟಿ ಅಮಾವಾಸ್ಯೆ ಬರುತ್ತಿತ್ತು. ಹಾಳೆಕೆತೆಯ ಕಷಾಯ ಕುಡಿಯುವುದು ಈ ಬಾರಿಯ ಮೊದಲ ಸಂಭ್ರಮವಾದರೆ ಅಂದೇ ವಿವಿಧ ಕ್ಷೇತ್ರಗಳಲ್ಲಿ ಅಮಾವಾಸ್ಯೆಯ ತೀರ್ಥಸ್ನಾನ ನಡೆಯಲಿದೆ. ಬಂಟ್ವಾಳ ತಾಲೂಕಿನ ನರಹರಿ ಪರ್ವತ ಮತ್ತು ಕಾರಿಂಜ ಕ್ಷೇತ್ರದಲ್ಲಿ ಸಾವಿರಾರು ಭಕ್ತರು ತೀರ್ಥಸ್ನಾನದಲ್ಲಿ ಪಾಲ್ಗೊಳ್ಳುತ್ತಾರೆ. ಇನ್ನು ಆಟಿಯ ಅಮಾವಾಸ್ಯೆಯ ವಿಶೇಷತೆಗಳ ಬಗ್ಗೆ ಹಲವಾರು ಬಾರಿ ಸುದ್ದಿ ಪ್ರಸಾರಿಸಿದ್ದೇವೆ. ಬೆಳ್ಳಂಬೆಳಗ್ಗೆ ಹಾಳೆ ಮರದ ತೊಗಟೆ ತಂದು ಸ್ವಚ್ಛ ಮಾಡಿ ಅರೆದು ಬೊಲ್ಕಲ್ಲು ಹಾಕಿ ಕುದಿಸಿ ಕುಡಿದು ಮತ್ತೆ ಮೆಂತೆ ಗಂಜಿ ತಿನ್ನುವ ಕ್ರಮ ಆಯುರ್ವೇದ ಔಷಧೀಯ ಪದ್ಧತಿಯಲ್ಲೇ ಇರುವಂಥದ್ದು. ಆಟಿ ತಿಂಗಳಲ್ಲಿ ತುಳುನಾಡಿನಲ್ಲಿ ನಡೆಯುವ ಪ್ರೇತ ಮದುವೆ ಈ ಬಾರಿ ಮಳೆಯ ಭೀಕರತೆಯಿಂದ ಸ್ವಲ್ಪ ಕಡಿಮೆ ಎಂದೇ ಅನಿಸುತ್ತಿದೆ. ಈ ಬಾರಿ ಒಂದೇ ಒಂದು ಪ್ರೇತ ಮದುವೆ ನಮ್ಮ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಲೇ ಇಲ್ಲ. ಪ್ರೇತ ಮದುವೆಯಲ್ಲಿ ದೇವರ ಪಾದ ಸೇರಿದ ಗಂಡು ಹೆಣ್ಣುಗಳನ್ನು ಹುಡುಕಿ ಮದುವೆ ಮಾಡುವ ಕ್ರಮ ವಾಸ್ತವವಾಗಿ ಒಂದು ರೀತಿಯ ಮನೋಚಿಕಿತ್ಸೆಯ ಕ್ರಮವೆಂದೇ ಬಿಂಬಿತವಾಗಿದೆ.